ಗುರುಗಳೇ ನಮಸ್ಕಾರ.
ನಮಸ್ಕಾರ.
ಹಿಂದೆ ಎರಡು ಎಪಿಸೋಡಲ್ಲಿ ಹಲವಾರು ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕೆ ಇದು ಮಾಡಿದ್ದೀರಾ. ಈಗ ಇನ್ನೊಂದು ಪ್ರಶ್ನೆ ವೀಕ್ಷಕರ ಇದರಿಂದ ಬಂದಿರೋದು. ಆ ವೀಕ್ಷಕರ ಜಾನ್ ಜಾಗದಲ್ಲಿ ನಾನು ಒಬ್ಬ ಅಂತ ಅನ್ಕೊಂಡಿದ್ದೀನಿ. ಈಗಿನ ಜನ್ರೇಷನ್ ಅಲ್ಲಿ ಮದ್ವೆಗಳಾಗ್ತಾ ಇಲ್ಲ. ಹಿಂದಿನ ತಲೆಮಾರು ಆಗೆಲ್ಲ ನಮ್ಮ ಮುತ್ತಾತಂದಿರೆಲ್ಲ ಅವಾಗ ಟೈಮ್ ಕರೆಕ್ಟಾಗಿ ಮದ್ವೆಗಳೆಲ್ಲ ಆಗ್ತಾ ಇತ್ತು.
ಚೆನ್ನಾಗಿ
ಈಗ ಆಗ್ತಾ ಇಲ್ಲ. ಕಾರಣ ಏನು, ಹೇಗೆ ಅಂತ ಮುಂದೆ.
ಖಂಡಿತ ವಿವಾಹದ ಬಗ್ಗೆ ಪ್ರಶ್ನೆ ಕೇಳ್ತಾ ಇದ್ದೀರಾ ನೀವು. ಹಿಂದೆ ಬಹಳ ಹಿಂದೆ ಬಹಳ ಸಾತ್ವಿಕರಾಗಿದ್ರು ಜನ. ಅವಾಗೆಲ್ಲ ಮೊಬೈಲ್ ಫೋನ್ಗಳಿರಲಿಲ್ಲ. ತುಂಬ ಅವರ ಯೋಚನೆಗಳೆಲ್ಲ ತುಂಬ ಹೈ ಇದರಲ್ಲಿ ಹೋಗ್ತಾ ಇರಲಿಲ್ಲ. ಎಷ್ಟು ಬೇಕೋ ಅಷ್ಟು ಸಂತೃಪ್ತಿ ಜೀವನ ಇತ್ತು. ಮತ್ತು ಒಂದು ಗಂಡಿಗೆ ಒಂದು ಹೆಣ್ಣು ಅಂತಕ್ಕಂಥದ್ದು ಆ ವಿಚಾರ ಏನು ಅವರಿಂದನೇ ನಮ್ಗೆ ಬಂದಿರೋದು. ಕರೆಕ್ಟಾಗಿ ಅದಕ್ಕೆ ತಕ್ಕಂಗೆನೆ ಮದುವೆಗಳಾಗ್ತಾ ಇತ್ತು. ಕುಟುಂಬದಲ್ಲಿ ಬಹಳಷ್ಟು ಜನಗಳು ತುಂಬ ಸಂತೋಷದಿಂದ ಇರ್ತಾ ಇದ್ರು. ಅಕ್ಕಪಕ್ಕದಲ್ಲೇ ಅಣ್ಣ ತಮ್ಮಂದಿರಿದ್ರು ಕೂಡ ಈಗಿನ ಕಾಲದಲ್ಲಿ ಮಾತಾಡೋದಿಲ್ಲ. ಅಷ್ಟು ಒಂದು ಹೀನಾಯ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ ಒಂದು. ಎರಡನೇದಾಗಿ ಹೆಣ್ಣು ಮಕ್ಕಳು ಬಹಳ ಒಂದು ಯೋಚನೆ ಜಾಸ್ತಿ ಆಗ್ಬಿಟ್ಟಿದೆ ಅವ್ರದ್ದು. ಅಂದರೆ ಅದಿದ್ರೆ ಇದು ಬೇಕು ಅನ್ನೋದು, ಇದಿದ್ರೆ ಮತ್ತೊಂದು ಬೇಕು ಅನ್ನೋದು, ಈ ರೀತಿಯ ಒಂದು ಮೇಲೆ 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 ಹೋಗ್ತಾ ಇದೆ. ಯಾವ ರೀತಿಯಲ್ಲಿ ಎಜುಕೇ ಎಜುಕೇಶನ್ ಬೆಳೀತಾ ಇದೆಯೋ ಅದೇ ಎಜುಕೇಶನ್ ತಪ್ಪು ಅಂತಲ್ಲ, ಆದರೆ ಆ ಎಜುಕೇಶನ್ಗೆ ತಕ್ಕಂಗೆ ಹುಡುಗರು ಸಿಕ್ಕಿದ್ರು ಕೂಡ ಅವ್ರಿಗೆ ಮತ್ತೊಂದು ಮತ್ತೊಂದು ಮಗದೊಂದು ಅಂತ ಹೇಳಿ ಅವರು ಹುಡುಕುವಂಥ ಒಂದು ಕೆಲಸ ಇರ್ಬೋದು, ಮತ್ತು ಅವರ ಒಂದು ಸ್ಟೇಟಸ್ ಇರ್ಬೋದು, ಇವೆಲ್ಲವೂ ಕೂಡ ತುಂಬ ತೊಂದರೆಯನ್ನು ಕೊಡ್ತಾ ಇದೆ. ಈಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ ನೋಡಿ, ಸಂತತಿ ಕಡಿಮೆ ಆಗ್ತಾ ಇದೆ. ಸಂತಾನ ಅಂತಕ್ಕಂಥದ್ದು ಎಲ್ಲರಿಗೂ ಆಗ್ತಾ ಇಲ್ಲ. ತುಂಬ ಜನ ತುಂಬ ರೀತಿಯಲ್ಲಿ ಒದ್ದಾಡ್ತಾ ಇದ್ದಾರೆ, ಸಂತಾನ ಆಗ್ತಾ ಇಲ್ವ. ನಮ್ಮ ಹತ್ರ ಬರುವಂಥ ಕೇಸ್ಗಳಲ್ಲಿ ಸುಮಾರಷ್ಟು ಕೇಸ್ಗಳು ಸಂತಾನದ ಬಗ್ಗೆ ಇರುತ್ತೆ, ಮದುವೆ ಬಗ್ಗೆ ಇರುತ್ತೆ. ಅದರಲ್ಲೂ ಗಂಡು ಮಕ್ಕಳು ಅಂತೂ ತುಂಬ ಯೋಚನೆ ಮಾಡಿ ಕರೆಕ್ಟಾಗಿ ಪರ್ಫೆಕ್ಟಾಗಿರುವಂಥ ಒಂದು ಜೋಡಿ ಸಿಗದೆ ಇರೋದ್ರಿಂದ ಬಹಳಷ್ಟು ಬ್ಯಾಚುಲರ್ಸ್ಗಳಾಗಿ ಉಳ್ಕೊಂಡ್ಬಿಟ್ಟಿದ್ದಾರೆ. ಹಿಂಗೆಲ್ಲ ಪ್ರಪಂಚ ನಡೀತಾ ಇದೆ. ಈ ಕಲಿಯುಗದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಒಂದು ನಡೀತಾ ಇರ್ತಕ್ಕಂಥ ಯುಗ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಶುರುವಾಗಿದೆ. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಂತೂ ಬಹಳಷ್ಟು ತೊಂದರೆಗಳು ಮದುವೆ ವಿಚಾರವಾಗಿ, ಮತ್ತೆ ಕೆಲವು ಮದುವೆಗಳೆಲ್ಲ ಸೆಟ್ಟಾಗಿ ಕ್ಯಾನ್ಸಲ್ ಆಗುವಂಥದ್ದು ಇಂಥದ್ದೆಲ್ಲ ನಡೀತಾ ಇದೆ. ಆದರೆ ಕಾಲಜ್ಞಾನದಲ್ಲಿ ಏನು ಹೇಳ್ತಾರಪ್ಪ ಅಂದ್ರೆ, ಮುಂದಿನ ಯುಗಗಳಲ್ಲಿ ಗಂಡು ಮಕ್ಕಳ ಸಂಖ್ಯೆ ತುಂಬಾ ಕಡಿಮೆ ಆಗುತ್ತೆ, ಹೆಣ್ಣು ಮಕ್ಕಳ ಸಂಖ್ಯೆ ತುಂಬಾ ಜಾಸ್ತಿ ಆಗುತ್ತೆ ಅಂತ. ಒಂದು ಗಂಡಿಗೆ ಸುಮಾರು ನಾಲ್ಕು ಜನ ಐದು ಜನ ಮದುವೆ ಆಗುವಂಥ ಹುಡುಗಿರೇ ಅಪೇಕ್ಷೆ ಪಟ್ಟು ಮದುವೆ ಆಗುವಂಥದ್ದು ಕಾಲನೂ ಬಂದ್ಬಿಡುತ್ತೆ ಅಂತ ಹೇಳ್ತಾರೆ ಕಾಲಜ್ಞಾನದಲ್ಲಿ. ಸೊ ಅದು ಒಂದು ಕಡೆ ಇರಲಿ. ಆದ್ರೆ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಮದುವೆ ವಿಚಾರದಲ್ಲಿ ಬಹಳಷ್ಟು ತೊಂದರೆಗಳಾಗುವಂಥದ್ದು ಯಾಕಾಗತ್ತೆ? ಪೂರ್ವ ಜನ್ಮ ಕೃತಂ ಪಾಪಂ, ಹಿಂದಿನ ಜನ್ಮದ ಒಂದು ಪಾಪದಿಂದ ಆ ತೊಂದರೆಗಳಾಗುವಂಥದ್ದು ಇರುತ್ತೆ. ಅದ್ರ ಜೊತೆಗೆ ಈ ಒಂದು ಜನ್ಮದಲ್ಲಿ ತಂದೆ ತಾಯಿ ಮಾಡಿರ್ತಕ್ಕಂಥ ಕರ್ಮ ಇರ್ಬೋದು, ಅಥವಾ ಇವರೇ ಒಂದು ಮಾಡಿರ್ತಕ್ಕಂಥ ಕರ್ಮ ಇರ್ಬೋದು. ಪುನರಪಿ ಜನನಂ ಪುನರಪಿ ಮರಣಂ, ಒಂದು ಸಲ ಮರಣ ಹೊಂದಿದ್ಮೇಲೆ ಮತ್ತೆ ಜನನ ಆಗ್ಲೇಬೇಕು. ಆ ಮರಣ ಹೊಂದಕ್ಕಿಂತ ಮುಂಚೆ ಇರುತ್ತಲ್ಲ ಕರ್ಮ, ಆ ಒಂದು ಕರ್ಮ ಅಂತಕ್ಕಂಥದ್ದು ಮತ್ತೆ ನೆಕ್ಸ್ಟ್ ಜನ್ಮದಲ್ಲಿ ಕ್ಯಾರಿ ಫಾರ್ವರ್ಡ್ ಆಗುತ್ತೆ. ಅವಾಗ ಏನಾಗ್ಬಿಡುತ್ತೆ ಅಂದ್ರೆ, ಯಾರಾದ್ರೂ ಒಂದು ಸಂಸಾರದಲ್ಲಿ ಹುಳಿ ಹಿಂಡುವಂಥದ್ದು, ಮತ್ತೆ ಇನ್ನೊಂದು ಸಂಸಾರನ ಹಾಳು ಮಾಡುವಂಥದ್ದು, ಇದು ಕ್ಯಾರಿ ಫಾರ್ವರ್ಡ್ ಆಗಿ ಮತ್ತೊಂದು ಜನ್ಮದಲ್ಲಿ ಮದುವೆಗೆ ತುಂಬಾ ತೊಂದರೆ ಆಗುವಂಥದ್ದು, ಸರಿಯಾದ ಒಂದು ಜೋಡಿ ಸಿಗದೆ ಇರುವಂಥದ್ದು, ಬೇರೆಯವ್ರನ್ನ ನೋಡಿ ಅಸೂಯೆ ಪಟ್ಕೊಳ್ತಾ ಪಟ್ಕೊಳ್ತಾ ಹಾಗೇ ಉಳ್ಕೊಳ್ಳುವಂಥದ್ದು, ಇಂಥದ್ದೆಲ್ಲ ನಡೆದೋಗ್ಬಿಡುತ್ತೆ. ಹಾಗಾಗಿ ಈ ಒಂದು ಜನ್ಮದಲ್ಲಿ ಎಷ್ಟಾಗುತ್ತೋ ಅಷ್ಟು ದಾನ ಧರ್ಮಗಳು, ಪುಣ್ಯಕ್ಷೇತ್ರಗಳಿಗೆ ಭೇಟಿ, ಅದಕ್ಕೆ ತಕ್ಕಂಗೆ ಪರಿಹಾರ. ನೋಡಿ, ಹೆಣ್ಮಕ್ಳ ಜಾತಕದಲ್ಲಿ ಗಂಡು ಮಕ್ಕಳ ಜಾತಕದಲ್ಲಿ ಬಹಳಷ್ಟು ನಮಗೆ ನಾವು ನೋಡೋಕ್ಕೆ ಸಿಗುತ್ತೆ. ಏನಪ್ಪಾ ಅಂತ ಹೇಳಿದ್ರೆ, ನಾವು ಜ್ಯೋತಿಷ್ಯನೂ ಕೂಡ ಬಹಳಷ್ಟು ಜನಗಳಿಗೆ ಹೇಳಿರೋದ್ರಿಂದ ಆ ಜ್ಯೋತಿಷ್ಯದಲ್ಲಿ ಜಾತಕ ಅಂತಕ್ಕಂಥ ವಿಚಾರ ಬರುತ್ತೆ. ಆ ಜಾತಕದಲ್ಲಿ ಲಗ್ನ ಸಪ್ತಮ ಭಾವದಲ್ಲಿ ಷಷ್ಟಮ ಸಪ್ತಮ ಅಷ್ಟಮ ಭಾವಗಳನ್ನ ಪರಿಶೀಲನೆ ಮಾಡಿದಾಗ ಈ ಮದುವೆಯ ಸಂಪೂರ್ಣ ವಿಚಾರಗಳು ಗೊತ್ತಾಗುತ್ತೆ. ಇನ್ನೊಂದು ಸ್ಪೆಷಲ್ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಇದೆಲ್ಲ ಎಷ್ಟೋ ಜನ ಜ್ಯೋತಿಷಿಗಳು ಗೊತ್ತಿಲ್ಲ, ಲಗ್ನ ದ್ವಾದಶ ಹನ್ನೆರಡನೇ ಮನೆಯಲ್ಲಿ ನಮಗೆ ಏನಕ್ಕೋಸ್ಕರ ಈ ರೀತಿಯಲ್ಲಿ, ಯಾಕಂದ್ರೆ ಅದು ಹನ್ನೆರಡನೇದು ವ್ಯಯಸ್ಥಾನ ಅಂತ ಹೇಳ್ತೀವಿ. ವ್ಯಯಸ್ಥಾನ ಅಂದ್ರೆ ಲಾಸ್ ಆಫ್ ಅವರ್ಸ್, ಅದು ಅಂದ್ರೆ ಹಿಂದಿನ ಒಂದು ಜನ್ಮದ ಒಂದು ಕುಣ ಒಂದು ಮನೆ ಅಂತ ಕೂಡ ಹೇಳ್ತೀವಿ ನಾವು. ಅಲ್ಲಿ ನಮಗೆ ಒಂದು ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ಆ ವಿಚಾರನ ಇಲ್ಲಿ ತಂದು ಸಪ್ತಮ ಅಷ್ಟಮ ಷಷ್ಟಮ ಭಾವಕ್ಕೆ ಅದನ್ನ ಇಟ್ಟು ನೋಡಿದಾಗ ನಮ್ಗೆ ನಿಜವಾದ ವಿಚಾರ ಏನು ಅಂತ ಹೇಳಿ ಗೊತ್ತಾಗುತ್ತೆ. ಎಷ್ಟೋ ಜನ ಹೆಣ್ಮಕ್ಳಿಗೆ ಎರಡು ಮೂರು ನಾಲ್ಕು ಮದುವೆಗಳಾಗುವಂಥದ್ದು, ದ್ವಿಕಳತ್ರ ತ್ರಿಕಳತ್ರ ಚತುರ್ಕಳತ್ರ ಅಂತೆಲ್ಲ ಇರುತ್ತೆ. ಅದೇ ತರ ಗಂಡು ಮಕ್ಕಳಿಗೂ ಕೂಡ ಮೂರು ನಾಲ್ಕು ಐದು ಮದುವೆಗಳಾಗುವಂಥದ್ದು ಇರುತ್ತೆ. ಹೀಗೆಲ್ಲ ಏನಕ್ಕಾಗುತ್ತೆ ಅಂತ ಹೇಳಿದ್ರೆ ಈ ಒಂದು ದೋಷಗಳಿಂದ, ಶಾಪಗಳಿಂದ ಆಗುತ್ತೆ. ಶಾಪ ಅಂದಾಗ ಬಹಳಷ್ಟು ಶಾಪಗಳಿದೆ. ಅದರಲ್ಲಿ ಮಾತೃಶಾಪ, ಪಿತೃಶಾಪ, ಸ್ತ್ರೀ ಶಾಪ, ಗುರುಶಾಪ, ಭ್ರಾತೃಶಾಪ ಅಂತೇಳಿ ಶಾಪಗಳು ಬರುತ್ತೆ. ಆ ಶಾಪಗಳಲ್ಲಿ ಕೂಡ ಈ ರೀತಿ ಮದುವೆನೇ ಆಗದೆ ತೊಂದರೆ ಆಗುವಂತದ್ದು ವಿಚಾರಗಳು ಕೂಡ ಇರುತ್ತೆ. ಆ ಒಂದೊಂದು ಶಾಪಗಳು ಯಾಕೆ ಬರುತ್ತೆ ಅಂತ ಹೇಳಿದ್ರೆ ಇವರು ಮಾಡಿರ್ತಕ್ಕಂಥ ಕರ್ಮಗಳಿಂದಾನೇ ಶಾಪ ಬರುವಂಥದ್ದು. ಹಂಗಾಗಿ ಏನೋ ಹೋದ ಜನ್ಮದ್ದು ತೊಂದರೆ ಆಗಿರ್ಬೋದು, ಅದು ಜಾತಕದಲ್ಲಿ ಗೊತ್ತಾಗ್ಬಿಡುತ್ತೆ. ಗೊತ್ತಾದಾಗ ಏನ್ ಮಾಡ್ಬೇಕು, ಅಹಂಕಾರ ಪಟ್ಕೊಂಡು ಮತ್ತೆ ಅದೇ ಕರ್ಮ ಮಾಡೋದಲ್ಲ. ನಾವು ಕರೆಕ್ಟಾಗಿರ್ತಕ್ಕಂಥ ಒಂದು ವಿಚಾರ, ಕರೆಕ್ಟಾಗಿರ್ತಕ್ಕಂಥ ಒಂದು ಜಾತಕವನ್ನ ಪರಿಶೀಲನೆ ಮಾಡಿ ಅದಕ್ಕೆ ತಕ್ಕಂಗೆ ಕರೆಕ್ಟಾಗಿ ನಾವು ನಡ್ಕೊಳ್ತಾ ಹೋದ್ರೆ ನಮಗೆ ಈ ಒಂದು ಸಮಯದಲ್ಲೂ ಕೂಡ ಒಳ್ಳೆಯ ಒಂದು ವಧು ಅಥವಾ ವರ ಸಿಕ್ಕಿ ಮದುವೆ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ವಿವಾಹದಲ್ಲಿ ತೊಂದರೆ ಆಗೋದಕ್ಕೆ ಪೂರ್ವಜನ್ಮ ಈ ಜನ್ಮದ ಒಂದು ತೊಂದರೆನೇ ಕಾರಣ. ನಮಸ್ಕಾರ.